ಹೃದಯದ ಒಡತಿ ಅಧ್ಯಾಯ ಐವತ್ತೊಂಬತ್ತು. ನರಸಿಂಹ ಸುಗುಣಾಳನ್ನು ಬೆಂಗಳೂರಿನಲ್ಲಿದ್ದ ಆಕೆಯ ಅತ್ತೆಯ ಮನೆಗೆ ಎಳೆದು ತಂದವನೇ ಬ್ಯಾಗ್ ಹಿಡಿದು ಊರಿಗೆ ಹೊರಡುವುದಾಗಿ ಹೇಳಿ ಸುಗುಣಾಳನ್ನು ಎಳೆದುಕೊಂಡೇ ಜೀಪ್ ಹತ್ತಿಸಿದವ ಹಳ್ಳಿಯತ್ತ ಜೀಪ್ ತಿರುಗಿಸಿದ್ದ. ಸುಗುಣಾಳ ಸೋದರತ್ತೆಗೆ ಅವಳ ಸ್ಥಿತಿ ನೋಡಿ ಅಯ್ಯೋ ಎನಿಸಿತ್ತು. ಅಣ್ಣ ದುಡುಕಿ ಬಂಗಾರದಂಥ ಹುಡುಗಿಯ ಬಾಳನ್ನು ಹಾಳು ಮಾಡಿಬಿಟ್ಟ. ದೊಡ್ಡ ರಾಕ್ಷಸ. ಇವನಿಗೆ ಬುದ್ಧಿ ಹೇಳಿ ಬದುಕಿದವರು ಉಂಟೆ? ಆ ಹುಡುಗಿ ಇವನೊಂದಿಗೆ ಅದೇಗೆ ಜೀವನ ಮಾಡುತ್ತಿದೆಯೋ ಪಾಪ. ಹಾಸ್ಪಿಟಲ್ ತೋರಿಸ್ತೀನಿ ಅತ್ತೆ, ಇಷ್ಟು ವರ್ಷ ಆದ್ರೂ ಮಗುವಾಗಿಲ್ಲ ಅಂತ ಆಸೆಯಿಂದ ಬಂದಿತ್ತು. ಅದಕ್ಕೂ ಕಲ್ಲು ಹಾಕಿದ ಕೇಡಾಳ. ಸುಗುಣಾಳಿಗೆ ಒಳಗೊಳಗೇ ಭಯವಾಗುತ್ತಿತ್ತು. ಜೀಪ್ ಹೋಗುತ್ತಿರುವ ಸ್ಪೀಡ್ ನೋಡಿದವಳಿಗೆ ಇವತ್ತು ತನ್ನ ಪರಿಸ್ಥಿತಿ ನೆನೆದವಳಿಗೆ ಬೆಚ್ಚುವಂತಾಗಿತ್ತು. ಅಂತಹ ಸ್ಥಿತಿಯಲ್ಲೂ ನಿಶುಳ ಬಗ್ಗೆ ಯೋಚಿಸುತ್ತಿತ್ತು ಅವಳ ಒಳ್ಳೆಯ ಮನಸ್ಸು. ಇಲ್ಲ, ನಿನಗೇನೂ ಆಗೋದಿಲ್ಲವೇ ಹುಡುಗಿ. ನಿನ್ನ ಕಾಯೋದಕ್ಕೆ ನನ್ನ ದೇವರು ಕೊಟ್ಟ ತಮ್ಮ ಇದ್ದಾನೆ. ಈ ರಾಕ್ಷಸನ ನೆರಳು ನಿನ್ನ ಸೋಕೋದಕ್ಕೆ ಅವನು ಬಿಡೋದಿಲ್ಲ. ಹಳ್ಳಿಯನ್ನು ತಲುಪುತ್ತಲೇ ಸುಗುಣಳ ಕೈಕಾಲು ಥರಥರ ನಡುಗುತ್ತಿದ್ದವು. ಮನೆಯ ಎದುರು ಗಾಡಿ ನಿಲ್ಲಿಸಿದವ ಇಳಿಯೇ ಎಂದಿದ್ದ. ಪಟ್ಟನೆ ಇಳಿದವಳು ಬ್ಯಾಗಿನತ್ತ ಕಣ್ಣು ಹಾಯಿಸದೆ ಮನೆಯೊಳಗೆ ಓಡಿದ್ದಳು. ಅವಳ ಹಿಂದೆಯೇ ಬಂದವ ಮುಡಿ ಹಿಡಿದು ಎಳೆದರೆ ಹಿಂದಕ್ಕೆ ವಾಲಿ ಅವನ ಕಾಲ ಮೇಲೆ ಬಿದ್ದಿದ್ದಳು. ರಟ್ಟೆ ಹಿಡಿದು ಎತ್ತಿದವ ಯೋಳೆ, ಆಸ್ಪತ್ರೆಗೆ ಅಂತೇಳಿ ಹೋಗಿ ಯಾನ್ ಮಾಡಕ್ ಹೋಗಿದ್ದೆ? ಗುಟ್ಟಾಗಿ ಯೋನೋ ನಡೆಸಂಗದೆ? ಇಲ್ಲ ರೀ, ನಿಜ್ವಾಗ್ಲೂ ನೀವು ತಿಳಿದಂಗೆ ಯೋನೂ ಇಲ್ಲ. ಏನು ನಸುಗುನ್ನಿ ಆಟ ಆಡ್ತಿದ್ದೀಯೇ? ಒಂದೇ ಸಲ ನೋಡಿ ಒಂದೇ ವಿಸಯಾನ ರಬ್ಬರ್ ಎಳೆದಂಗೆ ಎಳೆಯೋಕೆ ನನ್ನೇನು ಮೆಂಟಲ್ ನನ್ಮಗ ಅನ್ಕೊಂಡಿಯೇ? ಹೋದ್ವಾರ ನಿನ್ನ ತವರಿಗೆ ಹೋಗಿದ್ಯಲ್ಲ, ಆಗ ನೋಡೋಕಂತ ಬಂದಿದ್ನಲ್ಲ ನಿನ್ನೂರಿನಾಗೆ ಆ ಹೈದನ್ನ ನೋಡಿದ ಗೆಪ್ತಿ ಸಂದಾಗೆ ಐತೆ. ಸುಗುಣ ಅವನ ಮಾತಿಂದ ಬೆವೆತು ಹೋಗಿದ್ದಳು. ಸೆರಗಿನಿಂದ ಹಣೆ ಕುತ್ತಿಗೆ ಎಲ್ಲ ಒತ್ತಿಕೊಳ್ಳುತ್ತಾ ಮಾತಿಗೆ ತಡವರಿಸುತ್ತಿದ್ದಳು. ಏನಾರ ಇರ್ಲಿ ಬುಡು, ನೀನಿನ್ನೊಮ್ಮೆ ಈ ಮನೆಯಿಂದ ಕಾಲು ತೆಗೆದಾಗಲ್ವೇ ವಿಸ್ಯ ಎಂದವ ಮೊಳೆಗೆ ನೇತಾಕಿದ್ದ ಚಾವಟಿ ಎತ್ತಿಕೊಂಡರೆ ಸುಗುಣ ಅವನ ಕಾಲು ಹಿಡಿದಿದ್ದಳು. ಬೇಡರೀ, ನೀವು ಹೇಳಿದಂಗೆ ಇನ್ನು ಮುಂದಕ್ಕೆ ಹೊಸ್ತಿಲು ದಾಟೋದಿಲ್ಲ, ಹೊಡಿಬ್ಯಾಡ್ರಿ. ಇನ್ನು ಮುಂದಕ್ಕೆ ಸರಿ, ಆದ್ರೆ ಈಗ ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಡೋದು ಬ್ಯಾಡ್ವೇ ಎಂದವನು ಅವಳ ಮೈತುಂಬ ಬರೆ ಬರುವಂತೆ ಬಾರಿಸಿದ್ದ. ಅಮ್ಮಾ ನೋವು, ನೋವು ಬೇಡ ನಿಮ್ಮ ದಮ್ಮಯ್ಯ ಚೀರುತ್ತಾ ಇಡೀ ಮನೆಯ ತುಂಬೆಲ್ಲ ಬಿದ್ದು ಒದ್ದಾಡುತ್ತಿದ್ದರೆ ವಿಕೃತ ಆನಂದ ಅನುಭವಿಸುತ್ತಿದ್ದ ನರಸಿಂಹ. ಅವನು ಹೊಡೆದು ನಿಲ್ಲಿಸಿ ಚಾವಟಿ ಎಸೆದು ನೀರು ಕುಡಿದರೆ ಬದುಕಿದೆಯಾ ಬಡಜೀವ ಎನ್ನುವಂತೆ ನೋಯುತ್ತಿರುವ ಕೈಕಾಲುಗಳನ್ನು ಎಳೆದುಕೊಂಡು ರೂಮಿಗೆ ಹೋಗುತ್ತಾಳೆ. ನೋವಿಗೆ ಕೂಗಿ ಅಳಬೇಕು ಎನಿಸುತ್ತಿದೆ. ಇನ್ನು ಎಷ್ಟು ದಿನ ನರಕ ದೇವರೇ, ನನ್ನ ಪ್ರಾಣ ಯಾಕೆ ಇನ್ನೂ ಉಳಿಸಿದ್ದೀಯಾ? ನಿನಗೆ ನಾನಿಷ್ಟು ನೋವು ಅನುಭವಿಸ್ತಿರೋದು ತೃಪ್ತಿ ಆಗ್ಲಿಲ್ವೇನು? ಮೃದುವಾದ ಮೈ ಕಿತ್ತು ರಕ್ತ ಬಂದು ಅಲ್ಲಲ್ಲೇ ಹೆಪ್ಪುಗಟ್ಟಿದೆ. ಅವಳಿಂದ ಆ ಯಮಯಾತನೆ ಸಹಿಸಲು ಆಗುತ್ತಿಲ್ಲ.
ಆ ಕ್ಷಣವೇ ನೇಣು ಬಿಗಿದು ಸಾಯಲೇ ಎನಿಸುತ್ತಿದೆ. ಆದರೆ ಇಷ್ಟು ವರ್ಷ ಸಹಿಸಿದ್ದು ಏನು ಪ್ರಯೋಜನ? ಇಲ್ಲ, ನನ್ನ ತಮ್ಮನ ಸಾವಿಗೆ ನ್ಯಾಯ ನನ್ನ ಕಷ್ಟಕ್ಕೆ ಅಂತ್ಯ ಇವನನ್ನ ಕಂಬಿ ಎಣಿಸುವಂತೆ ಮಾಡೋದ್ರಿಂದ ಸಿಗುತ್ತೆ. ಮನಸ್ಸು ಗಟ್ಟಿಗೊಳಿಸಿಕೊಂಡು ನೋವು ನುಂಗಿ ಗೋಡೆಗೆ ಒರಗಿ ಕಣ್ಣು ಮುಚ್ಚಿದ್ದಳು. ಅಷ್ಟರಲ್ಲಿ ನರಸಿಂಹ ಶರ್ಟ್ ತೆಗೆದು ರೂಮಿಗೆ ಬಂದಿದ್ದ. ಕಣ್ಣು ತೆರೆದು ಅವನನ್ನು ಕಂಡವಳಿಗೆ ಅವನ ಮನದ ಇಂಗಿತ ಅರ್ಥವಾಗಿತ್ತು. ಮನದಲ್ಲಿ ವ್ಯಂಗ್ಯ ನಗು ಬೀರಿದ್ದಳು. ಬಳಿ ಬಂದವ ಒರಟಾಗಿ ಸೆಳೆದು ಮೈಯೆಲ್ಲ ಹಲ್ಲಿನಿಂದ ಕಚ್ಚಿ ಗಾಯಗೊಳಿಸುತ್ತಾ ಸಾಗಿದವ ಎಷ್ಟು ಸಾಧ್ಯವೋ ಅಷ್ಟು ಹಿಂಸೆ ನೀಡಿ ಅವಳಲ್ಲಿ ಒಂದಾಗಿದ್ದ. ಸ್ವಲ್ಪ ಸಮಯಕ್ಕೆ ಅವಳಿಂದ ಸರಿದು ರೂಮಿನಿಂದ ಹೊರ ನಡೆದಿದ್ದ. ಅಷ್ಟು ಸಮಯ ಅವನಿಗೆ ಪ್ರತಿರೋಧ ತೋರದೆ ಶವದಂತೆ ಬಿದ್ದಿದ್ದಳು. ಅತ್ತು ನಿರಾಕರಿಸಿ ಏನೂ ಪ್ರಯೋಜನವಿಲ್ಲ ಎಂಬುದು ಅವಳಿಗೆ ತಿಳಿದ ವಿಷಯವೇ. ಇಲ್ಲ, ನಾನು ಮಾಡುತ್ತಿರುವುದು ಸರಿಯಾಗಿದೆ. ಈ ಮೃಗ ಎಂದಿಗೂ ಬದಲಾಗುವ ಜಾತಿಯಲ್ಲ. ಇಂಥವನೊಂದಿಗೆ ಬದುಕುವುದಕ್ಕಿಂತ ಗಂಡ ಸತ್ತವರ ಬಾಳು ಎಷ್ಟೋ ಮೇಲಾಗಿರುತ್ತದೆ ಎಂದುಕೊಂಡವಳು ಗ್ರಂಥ್ ಮತ್ತು ತನ್ನ ಭೇಟಿ ನೆನೆಯುತ್ತಾಳೆ. ಗ್ರಂಥ್ ನರಸಿಂಹನ ಬಗ್ಗೆ ವಿಷಯ ಕಲೆ ಹಾಕುತ್ತಾ ಅವನ ಊರಿಗೆ ಬರುತ್ತಾನೆ. ಅಲ್ಲಿ ಎಲ್ಲರೂ ನರಸಿಂಹ ಹೆಸರು ಕೇಳಿ ನಮ್ಮನ್ನೇನು ಕೇಳಬೇಡಿ ಎಂದು ಓಡುವವರೇ. ನಿರಾಶನಾಗಿ ಕೂತಿರುವಾಗ ಒಬ್ಬ ಕುಡುಕ ಇವನ ಬಳಿ ಬಂದು ಎಣ್ಣೆ ಕುಡಿಯೋಕೆ ಕಾಸಿಲ್ಲ, ಕುಡಿಸಿದ್ರೆ ನೀ ಏನು ಕೇಳಿರೂ ಹೇಳ್ತೀನಿ ಎಂದಾಗ ಗ್ರಂಥ್ ಖುಷಿಯಾಗುತ್ತಾನೆ. ಬುದ್ಧಿವಂತಿಕೆಯಿಂದ ಹೆಚ್ಚು ಎಣ್ಣೆ ಖರೀದಿಸಿದವ ಕುಡುಕನ ಮುಂದೆ ಇಟ್ಟುಕೊಂಡು ಸ್ವಲ್ಪ ಸ್ವಲ್ಪವೇ ಕೊಡುತ್ತಾ ನರಸಿಂಹನ ಬಗ್ಗೆ ಕೇಳುತ್ತಾ ಹೋಗುತ್ತಾನೆ. ಅವನ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ? ಅವನ ಸ್ವಭಾವ ಹೇಗೆ ಎಂದೆಲ್ಲ. ಎಣ್ಣೆ ಆಸೆಗೆ ಬಿದ್ದ ಕುಡುಕ ಚಾಚೂ ತಪ್ಪದೆ ಸತ್ಯವನ್ನೇ ಹೇಳುತ್ತಾನೆ. ಹಾಗೆ ಸುಗುಣಾಳ ಬಗ್ಗೆಯೂ ಹೇಳಿದವ ಜಮೀನ್ದಾರ್ ಮಗಳು, ನಮ್ಮೂರಿನಾಗೆ ಸ್ವಲ್ಪ ಓದಿರೋದು ಅಂದ್ರೆ ಆ ಹೆಣ್ಣು ಮಗನೇಯ. ಬೋ ಒಳ್ಳೆ ಹೆಂಗ್ಸು. ಆದ್ರೆ ನರಸಿಂಹನಂಥ ರಾಕ್ಷಸನಿಗೆ ಸಿಕ್ಕಿ ನರಳುತ್ತಿದೆ ಎಂದವ ಇನ್ನೂ ಅನೇಕ ವಿಷಯ ಹೇಳುತ್ತಾನೆ. ಗ್ರಂಥ್ ಎಷ್ಟೋ ವಿಷಯಗಳು ಕ್ಲಿಯರ್ ಆಗಿದ್ದವು. ಈ ಹಳ್ಳಿಯಲ್ಲಿ ಓದಿರುವವರೇ ಇಲ್ಲ ಎಂದಾಗ ಲೆಟರ್ ಬರೆಯೋಕೆ ಹೇಗೆ ಸಾಧ್ಯ? ಒಂದು ವೇಳೆ ನರಸಿಂಹನ ಹೆಂಡತಿ ಸುಗುಣ ಬರೆದಿದ್ರೆ? ತನ್ನ ಗಂಡನ ಬಗ್ಗೆ ತಾನೇ ಯಾಕೆ ಬರೀತಾಳೆ? ಹೀಗೂ ಇರಬಹುದು. ಅವನು ಕೊಡೋ ಹಿಂಸೆ ತಾಳಲಾರದೆ ನಮಗೆ ಸಹಾಯ ಮಾಡೋಕೆ ಪತ್ರ ಬರೆದಿರಬಹುದಾ? ಕುಡುಕನಿಗೆ ತನ್ನ ನಂಬರ್ ಕೊಟ್ಟವ ಸುಗುಣ ಮನೆಯಿಂದ ಹೊರಗೆ ಬಂದ್ರೆ, ತವರಿಗೇನಾದ್ರೂ ಒಂಟಿಯಾಗಿ ಹೋದ್ರೆ ತನಗೆ ತಿಳಿಸುವಂತೆ ಹೇಳಿ ಒಂದಷ್ಟು ಜೇಬಿಗೆ ಹಣ ತುರುಕಿ ಹೋಗುತ್ತಾನೆ. ಗ್ರಂಥ್ ಅದೃಷ್ಟಕ್ಕೆ ನಂತರ ಒಂದು ವಾರದಲ್ಲೇ ಸುಗುಣ ತನ್ನ ತವರಿನ ಹಬ್ಬಕ್ಕೆ ಹೋಗುತ್ತಾಳೆ. ಕುಡುಕ ಮರೆಯದೆ ನಿಯತ್ತಿನಿಂದ ಗ್ರಂಥ್ ನಂಬರ್ಗೆ ಕಾಲ್ ಮಾಡಿ ವಿಷಯ ಮುಟ್ಟಿಸುತ್ತಾನೆ. ಗ್ರಂಥ್ ತಡ ಮಾಡದೆ ಸುಗುಣ ತವರಿಗೆ ಬಂದಿದ್ದ. ಸುಗುಣ ತೋಟಕ್ಕೆಂದು ಬಂದವಳಿಗೆ ಎದುರಾದವ ಮೊದಲಿಗೆ ತಾನು ಆನಂದ್ ಮೇಷ್ಟ್ರ ಅಳಿಯ ಎಂದು ಪರಿಚಯಿಸಿಕೊಂಡು ನೀವು ಬರೆದ ಪತ್ರ ತಲುಪಿದೆ, ಮುಂದೆ ನೀವೇ ನಮಗೆ ಸಹಾಯ ಮಾಡಬೇಕೆಂದು ಕೇಳಿಕೊಂಡಿದ್ದ.
ಸುಗುಣ ಸುತರಾಂ ಒಪ್ಪಲಿಲ್ಲ. ಇಲ್ಲ, ನಿಮಗೆ ಸಹಾಯ ಆಗಲೀಂತ ನಾನೇ ಪತ್ರ ಬರೆದದ್ದು ಒಪ್ಪಿಕೊಳ್ತೀನಿ. ಆದ್ರೆ ದಯವಿಟ್ಟು ನನ್ನಿಂದ ಇನ್ನು ಯಾವ ಸಹಾಯವೂ ಸಾಧ್ಯವಿಲ್ಲ ಎಂದಿದ್ದಳು. ಪ್ಲೀಸ್ ಅಕ್ಕ, ನೀವೇ ಹೀಗೆ ಕೈಚೆಲ್ಲಿದರೆ ಹೇಗೆ ಎಂದವನ ಮಾತಿನಲ್ಲಿದ್ದ ಅಕ್ಕ ಎಂಬ ಸಂಬೋಧನೆ ಸುಗುಣಳಿಗೆ ತನ್ನ ತಮ್ಮನನ್ನು ನೆನಪಿಸಿತ್ತು. ಹೌದು, ನನ್ನ ತಮ್ಮ ಬದುಕಿದ್ರೆ ಇವನಂತೆಯೇ ಇರುತ್ತಿದ್ದನೇನೋ. ಇಲ್ಲಿ ನನ್ನ ತಮ್ಮನನ್ನು ಕೊಂದು ನನ್ನ ಜೀವನ ನರಕ ಮಾಡಿದ ನರಸಿಂಹನಿಗೆ ಶಿಕ್ಷೆ ಆಗಲೇಬೇಕೆಂದು ನಿರ್ಧರಿಸಿದವಳು ಗ್ರಂಥ್ ಬಳಿ ಎಲ್ಲವನ್ನೂ ಹೇಳಿಕೊಂಡಿದ್ದಳು. ಹಾಗೆ ತಾನು ಏನು ಸಹಾಯ ಮಾಡಲು ಸಾಧ್ಯವೋ ಖಂಡಿತ ಮಾಡ್ತೀನಿ ಎಂದವಳು ತಾನು ಮುಂದಿನ ವಾರ ಆಸ್ಪತ್ರೆಗೆ ಬೆಂಗಳೂರಿಗೆ ಒಂಟಿಯಾಗಿ ಬರುತ್ತಿರೋದಾಗಿ ಹೇಳಿದ್ದಳು. ಆದರೆ ಅವಳ ದುರದೃಷ್ಟಕ್ಕೆ ನರಸಿಂಹ ಅವಳನ್ನು ಹಿಂಬಾಲಿಸಿ ಬಂದಿದ್ದ. ಎಲ್ಲವನ್ನೂ ನೆನೆದವಳು ನೋವಿನ ಮಾತ್ರೆ ನುಂಗಿ ತನ್ನ ಮೈಮೇಲಿನ ಗಾಯಗಳಿಗೆ ಜೇನುತುಪ್ಪ ಸವರಿಕೊಂಡು ನೆಲಕ್ಕೆ ಮೈ ಚೆಲ್ಲುತ್ತಾಳೆ. ಮುಂದುವರೆಯುವುದು.